ರಾಯರೇ, ನಾನು ರಾಯರೇ, ನಾನು ಹೌದು, ನಿಮ್ಮ ಅನುನಾಯಿ, ನಿಮ್ಮ ಅನುನಾಯಿ, ಅನುಯಾಯಿ, ಅನುಯಾಯಿ, ಅನುಯಾಯಿ.
ನೀನ ಯಾರು? ಅನುಯಾಯಿ, ಅನುಯಾಯಿ. ಸರಿ, ಏನು ಅವಸರ?
ಓ ಓ ರಾಯರೇ,
ಸಲಾಮು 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 ಒಡೆಯ ಭರದಿಹೋ ದೇವದಾನ ನಿಮ್ಮೆಡೆಯ ಮಂದಿ
ಕೂಡಿ ನಾವು
ಒಟ್ಟೊಟ್ಟಾಗಿ ಹೊಲಗೈದೆವು ಹೊಲಗೈದೆವು ಒಟ್ಟೊಟ್ಟಾಗಿ ಇದ್ದಿದ್ದ ಮಂದಿ ಕೂಡಿ ನಾವು ಒಟ್ಟೊಟ್ಟಾಗಿ ಹೊಲಗೈ ಕೂಟ ಹಾಕಿ ಕೂಟ ಹಾಕಿ ಕೂಟ ಹಾಕಿ ಕೂಟ ಹಾಕಿ ಕೂಟ ಹಾಕಿ ಭಯದಿ
ಪರಿಚಾರಕ,
ನಾನು ನಿಮ್ಮ ಅನುಯಾಯಿ.
ಅನುಯಾಯಿ ಅಲ್ಲ, ಅನುಯಾಯಿ.
ನೀವು ಹೇಳಿದ್ರಲ್ಲೇ ಬೇವರ್ ಶಿವ ಅಂತೇಳಿ, ಬೇವರ್ ಶಿವ,
ಎಂತದ್ದು? ಬೇವರಿ ಶಿವ.
ಬೇವಣ್ಣರ ಶಿವ ಅಂತೇಳಿ.
ಹೌದು, ಅರಶಿವ ಅಂತ ಹೇಳಿದ್ದೇನೆ.
ಹಾಗೆ ರಾಯರೇ, ನಾನು ಹೀಗೆ ಹೋದ್ರೆ ಹೀಗೆ ಹೋದ್ರೆ ಭೀಮನ ಆಳುಗಳಂತೇಳಿ ಪರಿಚಯಿಸಿದ್ದೆ ಅಂತೇಳಿ
ಹೀಗೆ ಹೋದ್ರೆ ಆ ಪರಿಚಯ ಆಗ್ತದೆ.
ನಾನು ವೇಷ ಮರೆಸ್ಕೊಂಡೆ ರಾಯರೇ.
ಬದಲಿಸಿದೆಯಾ
ಕೇವಲ ವೇಷ ಮರೆಸ್ಕೊಂಡ್ರೆ ಸಾಲದು, ಅದಕ್ಕೆ ತಕ್ಕ ಭಾಷೆಯನ್ನು ಅಳವಡಿಸಿಕೊಂಡೆ.
ಮತ್ತೆ? ಓಹೋ, ಯಾವುದು?
ಉಂಡ್ರಪ್ಪ, ಇದು ಕಿರಾತರ ಭಾಷೆ. ಉಂಡ್ರಪ್ಪ, ಉಂಡ್ರಿ,
ಇದ ಕಿರಾತರ ಭಾಷೆ, ಇದನ್ನು ಅಳವಡಿಸಿಕೊಂಡು ಬಂದೆಯ?
ಉಂಡ್ರಪ್ಪ. ಹೌದ್ರಪ್ಪ, ಕೇವಲ ನಾನು ಹೋದ್ರೆ ಒಬ್ಬರೇ ಹೋದ್ರೆ ಬೇಟೆ ಆಗ್ತದ, ಅದಕ್ಕೆ ನಮ್ಮ ಮಂದಿಯನ್ನೆಲ್ಲ ಸೇರಿಸ್ಕೊಂಡೆ ರಾಯರೇ.
ಸೇರಿಸಿಕೊಂಡೆ.
ಹೌದು, ಒಬ್ಬರು ಇಬ್ಬರಲ್ಲ, ಬೇಟೆಯಲ್ಲಿ ಪ್ರಶಸ್ತಿ ಪಡೆದವರಿದ್ದಾರೆ.
ಮತ್ತೆ
ಹರಿದಲ್ಲನ, ಹುಲಿಬಾಕ, ಶೂಕರ ಮೃತ್ಯು, ಸಾರಂಗ ಮರ್ದನ, ಮರೆಮಾರಿ, ಶಾಕೊಣ ಕಂಟಕ, ಕಲಿಯುಗ ಮಲ್ಲ, ಬೆಂಕ, ತೂಮ, ತುಕ್ರ, ಮಡಿಯ, ಮಡ್ಡಿ, ಐತ, ಚೋಮ, ಶಂಕರ, ಗಣಪ, ಉಪಾಧ್ಯ ಎಲ್ಲರನ್ನೂ ಸೇರಿಸಿಕೊಂಡೆ.
ಇವರೆಲ್ಲ ಇದ್ದಾರ ಈಗ ಸಹ?
ಈಗ ಸಹ ಇದ್ದಾರೆ, ಅವರು ಮುಂದೆ ಬರುವುದಿಲ್ಲ, ಹಿಂದೆ ಯಾವುದು ಹೇಳಿದ್ರು.
ಹೌದಾ? ಆ ಇರ್ಲಿ ಇರ್ಲಿ,
ಹಾಗೆ ಕೇವಲ ಅವರನ್ನು ಸೇರಿಸ್ಕೊಂಡ್ರೆ ಬೇಟೆ ಆಗ್ತದ?
ಆಗುವುದಿಲ್ಲ.
ಬೇಟೆ ಆದ್ಮೇಲೆ ಆಯುಧ ಬೇಕು, ಫಾಯ್ದಾ ಬೇಕು.
ಬೇಕೆ ಅದು ಫಾಯ್ದಾ ಅಂದ್ರೆ ಎಂತದ್ದು?
ಆಯುಧ ಹೊಡಿದಕ್ಕೆ, ಫಾಯ್ದಾ ಕಡಿಯುವುದಕ್ಕೆ.
ಓಹೋ, ಬೇಕೇ ಬೇಕು, ಬೇಕೇ ಬೇಕು.
ಹೌದ್ರಾ? ಎಲ್ಲ ಹಿಡ್ಕೊಂಡೆ, ಕತ್ತಿ, ಕಟಾರಿ, ಈಟಿ, ಬರ್ಚಿ, ಮುಗ್ಗರ, ಶಬಲ, ಪ್ರಾಶ, ಪಾಶ, ಮುಗ್ಗರ, ಚಕ್ರ, ಮುಸುಂಡಿ ಎಲ್ಲ ಹಿಡ್ಕೊಂಡೆ ರಾಯರೇ.
ಯಾವುದೆಲ್ಲ?
ಅದಲ್ಲ.
ಹೌದು. ಆಮೇಲೆ ಕೇವಲ ಅದೇ ಇದ್ರೆ ಸಾಕ, ಹಾರುವ ಹಕ್ಕಿ ನುಡಿಕೆ ಬಲಿ ಬೇಡ್ರಿ, ಬಲಿ
ಮತ್ತೆ ಬಳೆ ಬಳಬೇಕು.
ಬಲೆ ಬೇಕು.
ಓಹೋ, ಯಾವುದೆಲ್ಲ?
ಹೌದು, ಬಲೆ ಹಿಡ್ಕೊಂಡೆ, ಕಡಿಕೆ ಬಲೆ, ತಟ್ಟಿ ಬಲೆ, ತೊಟ್ಟಿ ಬಲೆ, ತೋರು ಬಲೆ, ಕೋರು ಬಲೆ, ಬಲ್ಲಿ ಬಲೆ, ಅಂಚು ಬಲೆ, ಇಂಚು ಬಲೆ, ಗೋದು ಬಲೆ, ಎಕ್ಕಲೆ, ಮುಸಲೆ, ಪಿಟ್ಟಲೆ, ಕಪಾಲೆ, ಕಡಲೆ, ಬಕ್ಕಿ ಬಿಡಿಸಿ ಬಲೆ, ಕಿಳಿಂಚು ಬಲೆ,
ಎಂತದ ಎಂತದ ಎಲ್ಲ ಪರಿಚಯ ಆಯ್ತು.
ಬಲೆಗಳ ಹೆಸರು
ಆದ್ರೆ ಅಚ್ಚಿ ಬಲೆ, ಇಂಚಿ ಬಲೆ, ಪೋತು ಬಲೆ ಅಂತ ಅರ್ಥ ಆಗ್ಲಿಲ್ಲ.
ಅದು ಅದು ಅರ್ಥ ಉಂಟು.
ಹೇಗೆ?
ಅಂಚು ಬಲೆ, ಅಂಚು ಬಲೆ, ಆ ಆ ಅಂಚಿಗೆ ಹಾಕುವ ಬಲೆ, ಇಂಚು ಬಲೆ ಈ ಇಂಚಿಗೆ ಹಾಕುವ ಬಲೆ, ಕೋಟು ಬಲೆ ಪದರಿಗೆ ಹಾಕುವ ಬಲೆ, ಎಕ್ಕಲೆ ಕೆಟ್ಟು ಕಷ್ಟಕ್ಕೆ ಹಾಕುವ ಬಲೆ, ತಪ್ಪಲೆ ತಪ್ಪಿಸಿಕೊಳ್ಳಿಕ್ಕೆ ಆಗದ ಬಲೆ, ಕಡಲೆ ಕಡೆಗೆ ಹಾಕುವ ಬಲೆ.
ಆ ಓಹೋ, ಓಹೋ, ಆ ನಿಮಗೆ ಬೇಕಾಗಿ ನೀವು ಇಟ್ಕೊಂಡಂತ ಹೆಸರು.
ಹೌದು ರಾಯರೇ, ಕೇವಲ ಆಯುಧ ಪಾಯುಧ ಬಲೆ ಮಂಡಿ ಎಲ್ಲ ಇದ್ರೆ ಸಾಕ. ಈಗ ಎಲ್ಲಾದ್ರೂ ಮೃಗಗಳ ವಾಸನೆ ಹಿಡೀಲಿಕ್ಕೆ
ಸಾಕಾಗೋದಿಲ್ವಾ? ಆ ನಾಯಿ ಬೇಕು ಅದಕ್ಕೆ.
ನಾಯಿ ಬೇಕು. ಓ, ನಾಯಿ ಬೇಡ ರಾಯರೇ, ನಾಯಿ ಬೇಡ.
ನಾಯಿ ಬೇಕು. ಬೇಡವಾ? ಯಾಕೆ?
ನಾನಿರುವಾಗ ನಾಯಿಗಳಿಗೆ ಏನು ಕೆಲಸ?
ನಾಯಿ ಮಾಡುವ ಎಲ್ಲಾ ಕಾರ್ಯವನ್ನು ನೀನು ಮಾಡ್ತೀಯ.
ಎಲ್ಲ ಮಾಡುವುದಿಲ್ಲ, ಅದೆಲ್ಲ ಬೇಡ.
ಮತ್ತೆ
ನಾಯಿ ಮಾಡುವ ಎಲ್ಲ ಕೆಲಸ ನನ್ನಿಂದ ಸಾಧ್ಯ ಇಲ್ಲ.
ಮತ್ತು ಬೇಡವಾ?
ವಾಸನೆ ಮಾತ್ರ ಹಿಡಿಯುವುದು.
ವಾಸನೆ ಹಿಡಿಯುವುದಕ್ಕೆ
ಹೌದು, ಅದಕ್ಕೆ ಬೇಕಾಗಿ ಪಕ್ಕಿ ಕುಂಡಿ ಹಿಡ್ಕೊಂಡೆ, ನಾಯಿ ಗೊಡ್ಡು ಹಿಡ್ಕೊಂಡೆ.
ಹಕ್ಕಿಕೊಂಡು ಅದು ಎಂತದ?
ಪಕ್ಕಿ ಕುಂಡಿ, ನಾಯಿ ನಾಯಿ ಗೊಡ್ಡು ಅಂತ ಹೇಳಿದ್ರೆ ಗಂಡು, ಪಕ್ಕಿ ಕುಂಡಿ ಅಂತ ಹೇಳಿದ್ರೆ ಬೊಗ್ಗಿ ನಾಯಿ.
ಓಹೋ, ಅದಿತ್ತು.
ಅದು ಬೇಟೆಗೆ ಅಗತ್ಯ ಬೇಕು ರಾಯರೇ. ಯಾಕಂತಂದ್ರೆ ನಾನೊಂದು ಯುವಕ ಮಂಡಲ ಮಾಡಿದೆ. ಯುವಕ ಮಂಡಲದಲ್ಲಿ ಒಂದೇ ಒಂದು ಗಂಡು ಮಕ್ಕಳು ಬರಲಿಲ್ಲ. ಪಕ್ಕದಲ್ಲಿ ಒಂದು ಯುವತಿ ಮಂಡಲ ಮಾಡಿದೆ. ಏನು ಹುಡುಗರು ಮಕ್ಕಳು ಪುರುಷೊತ್ತಿಗೆ ಬರ್ಲಿಕ್ಕೆ ಶುರು ಮಾಡಿದ್ರು. ಹಾಗೆ ಒಂದು ಬೊಗ್ಗಿ ನಾಯಿ ಇದ್ರೆ ಅದು ಮಲಗುದಿಲ್ಲ, ನಕ್ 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 ಅಂತ ಇರ್ತದೆ. ಇವು ಪಾಪ ಎತ್ತರದಲ್ಲಿ ಸುತ್ತಾಡ್ತಾ ಇರ್ತವೆ. ಅದನ್ನು ಕಲ್ಪನೆ ಮಾಡಿಕೊಂಡೆ.
ನಿನ್ನ ಅಭ್ಯಾಸ ಬಳದು.
ಅದೇ ಅದೇ ನನ್ನ ಪ್ರಯತ್ನ, ಅಭ್ಯಾಸ ಅಲ್ಲ ರಾಯರೇ.
ಪ್ರಯತ್ನ ಪ್ರಯತ್ನ.
ಆಮೇಲೆ ಎಲ್ಲಾದ್ರೂ ಹಂದಿ ಬಂದಾಗ ಆ ನಾಯಿಗಳು ಬೇರೆ ಕಡೆ ಇದ್ರೆ, ಈ ಪಕ್ಕನೆ ಒಂದು ಹಂದಿ ಬಂತು, ನಮ್ಮವರಿಗೆ ಸೂಚನೆ ಕೊಡಬೇಡುವ, ಆಗ ನಾಯಿಯಂತೆ ನಾನು ಕೂಗಬಲ್ಲೆ.
ಕೊಡುವೆ. ಹೌದಾ?
ಹೌದು, ಬೊಗಳುದಲ್ಲ, ಕೂಗಬಲ್ಲೆ.
ಅದು ಹೇಗೆ? ಕೂಗುವುದ?
ಹೌದು.
ಅದು ಹೇಗೆ ಒಮ್ಮೆ ತೋರಿಸ್ತೀಯ? ಯಾರಲ್ಲಿ ಯಾರಲ್ಲಿ ಪ್ರಶ್ನೆ ಈಗ ಬಂದಿದ್ದೇನೆ ನೋಡು. ಇವನದ್ದು ಮುಗಿಯುವುದಿಲ್ವಲ್ಲ, ಯಾರಿಗೆ ಕೈ ತೋರಿಸುವುದು ಯಾರಿಗೆ?
ಇಷ್ಟು ಬೇಗ ಮುಗಿಸೋರು ಬೇರೆ ಯಾರಿಲ್ಲ, ಆದ್ದರಿಂದ ಇಷ್ಟು ವೇಗವಾಗಿ ಮಾತಾಡೋದು.
ಈಗ ನಾಯಿ ಕಿರುಚುವುದಲ್ಲ,
ಹೌದು, ನಾಯಿ ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ನನಗೆಲ್ಲ
ನಾಯಿ ನಾಯಿಯಂತೆ ಕೂಗುದು ನಾನು, ನೀವು ಕೂತ್ಕೊಳ್ಳಿ,
ಗೊತ್ತಾಯ್ತು ನನಗೆ ಕೂಗುವಾಗಲೇ.
ನೀವು ಕೂತ್ಕೊಳ್ಳಿ. ಹಾಗೆ ಆ ನಾಯಿಯ ಮೇಲೆ ಇಟ್ಕೊಂಡೋಗಿ ಅಲ್ಲಲ್ಲಿ ಗೂಟ ಹಾಕಿ ಬಲೆಯ ಬೀಸಿ ಹಾರುವ ಹಕ್ಕಿಯನ್ನು ಹಿಡಿದಿದ್ದೇವೆ, ಓಡುವ ಮೃಗವನ್ನು ಹಿಡಿದಿದ್ದೇವೆ.
ಹೌದಾ?
ನಿಮ್ಗೆ ಇವತ್ತು ಯಾವುದು ಬೇಕು ಹೇಳಿ? ಕಾರ್ಕೋಣೆ ತಲೆ ಬೇಕಾ, ಕಾರ್ಕೋಣೆ ಮೇಳೆ ತಿಪ್ಪಬೇಕಾ, ಅಥವಾ ಕಡಲೆ ಮಾಂಸ ಬೇಕಾ, ಮೊಲದ ತೊಡೆ ಬೇಕಾ? ಯಾವುದು ಬೇಕು ಹೇಳಿ ರಾಯರೇ.
ಪರಿಚಾರಕ ಮಾಂಸವನ್ನು ತಿನ್ನುವಂತಹ ಹೊತ್ತು ಇದಲ್ಲ.
ಆದ್ರೂ ತಿನ್ನುವ ಅಭ್ಯಾಸ ಉಂಟಲ್ಲ,
ಇದು ಹೌದು, ನನಗೆ ಬೇಕು ಕೌರವನ ತಲೆ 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 ಬೇಕು.
ಅದಕ್ಕೆ ಬೇಕಾಗಿ ಇಷ್ಟೊತ್ತು ನಾವು ಹುಡುಕಿದಲ್ವೇ.
ನುಡಿದ
ನಮ್ಮ ಬೇಟೆ ಹೇಗಿತ್ತು ರಾಯರೇ ಗೊತ್ತುಂಟ?
ಏನಾಯ್ತು?
ಈಟಿಗದಾರಿ ಕಿರೀಟಕ್ಕಾಗಿ ಬೇಟೆಯಾಡಿ ಬೇಜ ಈಟಿಗದಾರಿ ಈಟಿಗದಾರಿ ಕಿರೀಟಕ್ಕಾಗಿ ಕಿರೀಟಕ್ಕಾಗಿ ಬೇಟೆಯಾಡಿ ಬೇಜಾರಾಗಿ ಬೇಟೆಯಾಡಿ ಬೇಜಾರಾಗಿ ಈಟಿಗದಾರಿ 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 ಕಿರೀಟಕ್ಕಾಗಿ ಈಟಿಗದಾರಿ ಬೇಟೆಯಾಡಿ ಬೇಜಾರಾಗಿ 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 ಮೀಟಾದ ದ್ವೈಪಾಯನ ಕೆರೆದನಕ್ಕೆ
ಬೇಜಾರ
ಹೌದು
ಮೀಟಾದ ದ್ವೈಪಾಯನ ಕೆರೆದನಕ್ಕೆ ನನ್ನಲ್ಲಿ ನೀರಾಟ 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 ಕಿಡಿದು ಕಡೆಗೆ ಬೇಜರಿಗೆ ನೀರಾಟ ಬರದಿರುವೆ ಬಲ್ದು ನಿನ್ನೊಡೆಯ.
ಹೌದು ರಾಯರೇ, ಹಾಗೆ ಬೇಟೆ ಬೇಟೆ ಹೇಗಿತ್ತು ಅಂತಂದ್ರೆ ಈಕೆ ಇರ್ತ ಕತ್ತಿಯ ಸುತ್ತ ಪೆಟ್ಟೊಂದು ದುಡ್ಡು ಮೂರು ಮಾಡಿದ್ದೇನೆ.
ಪರಿಚಾರಕ ಹೇಗೆ? ಹೌದಾ?
ಹೌದು, ಒಂದೇ ಪೆಟ್ಟಲ್ಲಿ ಮೂರು ತುಂಡು ಮಾಡಿದ್ದೇನೆ.
ಮೂರು ತುಂಡಾಗ್ತದ ಅದು ಹೇಗೆ?
ಎರಡು ಕತ್ತಿ ಹಿಡಿದು ಒಂದೇ ಸಲ ಕಡಿಯುದು. ಮಂಡಿ ಬೇಕು ರಾಯರೇ, ಮಂಡಿ ಬೇಕು,
ನಿನ್ನ ತಲೆಗೆ ಕೊಡಬೇಕು, ಅದು ನನ್ನ ಜೊತೆಯಲ್ಲಿ ಇದ್ದುಕೊಂಡು ಇಟ್ಟುಕೊಂಡೆ ತುಂಡ.
ಮಂಡಿ. ನಿಮ್ಮ ಜೊತೆಲಿ ಇರೋದ್ರಿಂದ ಇಷ್ಟು ಮಾತಾಡ್ತಾರೆ, ಎಲ್ಲ ಇಷ್ಟು ಮಾತಾಡ್ತೀವಿ ರಾಯರೇ.
ಆ ಹೌದೌದು.
ಹಾಗೆ ಬೇಕಾದಾಗ ಬೇಟೆಯಾಡಿ ನಮಗೆ ಬಹಳ ಸುಸ್ತಾತ್ರಿ
ಆಯಾಸ ಆಯಿತು.
ಹುಣ್ರಿ. ಹಾಗೆ ಸುಸ್ತಾಗಿ ಕೆಲವರೆಲ್ಲರೂ ನೀರಡಿಕೆ ನೀರಡಿಕೆ.
ನೀರಡಿಕೆ ಈಗ ಅದು ಯಾಕೆ?
ಹೌದು, ಅದಲ್ಲ ರೀ ಬಾಯಾರಿ,
ಆ ಬಾಯಾರಿಕೆ ಬಾಯಾರಿಕೆ ಆಯ್ತು.
ಬಾಯಾರಿಗೆ ಹೋಗಿ ಆಯ್ತು,
ಬಾಯಾರಿಕೆ ಬಾಯಾರಿಕೆ ಅಲ್ಲ, ಬಾಯಾರಿಕೆ ಆಯ್ತು.
ಬಾಯಾರಿಕೆ ಆಯ್ತು ರಾಯರೇ. ಹಾಗೆ ನಿಮ್ಮ ನರ್ಸಿ ನಿಮ್ಮ ನರ್ಸಿ ನಿಮ್ಮ ನರ್ಸಿ ನಿಮ್ಮ ನರ್ಸಿ
ನನ್ನ ರಚಿಯ ನನ್ ನನ್ನನ್ನು ಅರಸಿ ನೀರನ್ನ ರಸಿ ಆ ನೀರನ್ನ ರಸಿ.
ನೀ ಆ ನೀರು ಹಾಗೆ ನೀರು ನರ್ಸಿ ನೀರು ನರ್ಸಿ ನೀರು ನರ್ಸಿ. ಹತ್ತಿರದಲ್ಲಿ ಎಲ್ಲಿ ಇಲ್ಲದಿದ್ದಾಗ ಒಂದು ಮರದ ತುದಿಗೆ ಹೋದೆ ರಾಯರೇ.
ನಿಜ ತಲೆ ಸರಿ ಇಲ್ಲ, ಹೆಚ್ಚಿಗೆ ಗೊತ್ತಿದ್ದವನು ಮಾಡುವುದಿದೆ.
ಇತ್ತು ಯಾವುದು?
ಮರದ ಕೊಂಬೆಗೆ ಹೋದ್ರೆ ನಿನಗೆ ನೀರು ಸಿಗ್ತದ?
ಮಂಡಿ ಬೇಕು ರಾಯರೇ, ಮಂಡಿ ಬೇಕು.
ಯಾಕೆ ಮಂಡಿಯ ಅದು
ಹೌದು, ನೀವು ಹೇಳಿದ್ರಿ ಅಲ್ವೇ, ಎಲ್ಲಾದ್ರೂ ದೂರದಲ್ಲಿ ಬೆಳ್ತಿಗೆ ಹಾಕಿ ಹಾರುವುದಿದ್ರೆ, ಬೆಳ್ತಿಗೆ ಹಾಕಿ ಆ ಹಾರುವುದಿದ್ರೆ ಅಲ್ಲಿ ನೀರುಂಟು ಅಂತ ಲೆಕ್ಕ ಹೇಳಿ.
ಎಂತದ್ದು? ಆ ಬೆಲ್ಲಕ್ಕಿ ಅದು ಹೌದು ಹೇಳಿದ್ದೇನೆ.
ಹಾಗೆ ಮರದ ತುದಿ ಹೋಗಿ ನೋಡುವಾಗ ಸಪೂರದಲ್ಲಿ ನೀರು ಹಾರ್ತಾ ಇತ್ತು ರಾಯರೇ ಬೆಟ್ಟದ ತುದಿಯಿಂದ.
ಸ್ವಲ್ಪ ಹೌದಾ?
ಆ ನೀರಿನ ಜಾರಡಿ ಹಿಡ್ಕೊಂಡು ಹೋಗಿ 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 ನಿಮ್ಮ ದೇವಪ್ಪಣ್ಣನ ಸರೋವರಕ್ಕೆ ಹೋದೆ ನಾವು.
ಎಂತದ್ದು?
ದೇವಪ್ಪಣ್ಣನ ಸರೋವರ,
ನಮ್ಮಲ್ಲಿರುವವನ
ದೇವಪ್ಪಣ್ಣನ ಸರೋವರ,
ಆ ದ್ವೈಪಾಯನ ಸರೋವರ.
ಅದೇ ಧ್ವಜಪ್ಪಯ್ಯನ ಸರೋವರ, ಧ್ವಜಪ್ಪಯ್ಯನ ಸರೋವರ ನೀವು ಹೇಳಿದ್ದೀಗ
ನೀನು ಯಾರಿಗೆ ಯಾರಿಗೆ ದ್ವೈಪಾಯನ ಸರೋವರ?
ಅದೇ ವೈಪಾವನ ಸರೋವರ.
ಅಲ್ಲಿಗೆ ಹೋಗಿದ್ದಾರೆ. ನೀರನ್ನೆಲ್ಲ ಕಂಡಾಗ ನಮಗೆಲ್ಲ ಬಹಳ ಹರ್ಷ ಆಯಿತು. ಹಾಗೆ ನೀರನ್ನು ಕುಡಿದು ನೀರಲ್ಲಿ ಈಜಾಟ ಆಡಿ ಮೇಲ್ ಬರುವಾಗ ನಿಮ್ಮ ಅಪ್ಪಯ್ಯನ ಉಪದ್ರ ತಡ್ಕೊಳ್ಳಿಕ್ಕಾಗ್ಲಿಲ್ಲ.
ಯಾರ್ದು ಅಪಾಯದ
ಅಪ್ಪಯಿಂದು ಪುಯ್ ಪುಯ್ ಗಾಳಿ ಬೀಸ್ತಾ ಇತ್ತು.
ಆ ವಾಯು ವಾಯು ಅದು ನೀನು ಮೂಲಕ್ಕೆ ಕೈ ಹಾಕಿ ಮಾತನಾಡುದಲ್ವಾ?
ಅದೇ ಅದೇ ನಿಮ್ಮ ವಾಯು. ಹೌದೌದು, ಹಾಗೆ ವಾಯು ಬೀಸ್ತಾ ಇತ್ತು. ಕಣ್ಣಿಗೆಲ್ಲ ಗಾಳಿ ತಾಗಿದಾಗ ಅಲ್ಲೇ ಮಂಪರ್ ಆವರಿಸಿ ನಮ್ಮವರೆಲ್ಲ ಹಾಗೆ ಒರಗಿದ್ರು.
ನೀ ಮಂಪರ ಮಂಪರ ಅಂದ್ರೆ ಆ ಅಮಾಳು ಅಮಾಳು.
ಮಂಪರ್ ಮಂಪರ್ ಆವರಿಸಿ ಕಣ್ಣಿಗೆ ಹಾಗೆ ನಿದ್ದೆ ಬರುವ ಹಾಗೆ. ಹಾ, ಅದೇ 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 ರಾಯರೇ, ಹಾಗೆ ಕೆಲವರೆಲ್ಲ ಮಲಗಿದ್ರು. ನಾನು ಒಂದು ಹಳೆ ಮರದ ಬೊಡ್ಡೆಗೆ ತಲೆ ಇಟ್ಟು ಮಲಗಿದೆ.
ನೀನು ಒಳಗಿದೆ,
ನನಗೆ ಮಲಗಿದ್ದು ಮಾತ್ರ ನಿದ್ದೆ ಬರಲಿಲ್ಲ.
ನಿದ್ದೆ ಮಾಡಲಿಲ್ಲ.
ನನಗೆ ಏನು ಸಮಸ್ಯೆ ಇಲ್ಲಾದ್ರೂ ಮನೆ ಹೆಂಡತಿಯ ಬಗ್ಗೆ ಒಂದು ಸಮಸ್ಯೆ ಉಂಟಲ್ಲ.
ಆ ಅದು ಬೇಕೇ ಬೇಕು, ಹೋದಲ್ಲಿ ಬಿಟ್ಟು ಹೋಗ್ಬಾರ್ದಲ್ಲ.
ಅದು ಬಿಟ್ಟು ಬಿಟ್ಟು ಬರುವುದೇ ಸಮಸ್ಯೆ ಅದು.
ಅಲ್ಲ, ಅದು ಮನಸ್ಸಿನಲ್ಲಿ ಇರ್ಬೇಕು ಅಂತ.
ಹೌದು, ಋಣಾನುಬಂಧ ರೂಪೇಣ ಪಶುಪತ್ನಿ ಚಿಕಿತ್ಸಾಲಯ, ಋಣಾನುಬಂಧ ರೂಪೇಣ ಪಶುಪತ್ನಿ ಚಿಕಿತ್ಸಾಲಯ.
ಓ, ಎಂತದ್ದು ಸುತಾಲಯ?
ಅದು ಸುತಾಲಯ ಸರ್, ಅದು ಸರಿ ಇದ್ರೆ ಮಾತ್ರ ಸುತಾಲಯ, ಇಲ್ಲದ್ರೆ ಚಿಕಿತ್ಸಾಲಯವೇ ಗತಿ.
ಎಂತದ ನೀನು? ಸರಿ ಸರಿ ಇಲ್ಲದಿದ್ರೆ ಓ ಹಾಗೆ.
ಹೌದು, ಹಾಗೆ ರಾಯರೇ, ನಾನು ಹಾಗೆ ನಿದ್ದೆ ಮಂಪರಲ್ಲಿರುವಾಗ ಅಲ್ಲಿ ಒಂದು ಧ್ವನಿ ಕೇಳ್ತು.
ಏನು ಏನು
ಧ್ವನಿ, ಕೆರೆ ಬುಡದಲ್ಲಿ ಒಂದು ಮೂರು ಜನ ಸರ್ಜನರು ಇದ್ರಿ.
ಸಜ್ಜನ ಎಂತದ್ದ ಎಂತದ
ಸರ್ಜನರು, ದುರ್ಜನರ ವಿರೋಧವಾದ ಸರ್ಜನರಲ್ವ ಆ ಸಜ್ಜನರು.
ಸಜ್ಜನರು ಸಜ್ಜನರು.
ಹಾಗೆ ಕಣ್ಣು ಬಿಟ್ಟು ನೋಡಿ, ಒಂದು ಪಕ್ಕದಲ್ಲಿದ್ದವ ಶಂಭು ಶರ್ಮ, ಶಂಭು ಶರ್ಮ
ಯಾರು ಯಾರು? ಅವನಿಗೆ ಅವಕಾಶವೇ ಇಲ್ಲ ಈಗ.
ಇಲ್ಲ, ಶಂಭು
ಎಲ್ ಶಂಭು ಶರ್ಮ ಅಲ್ವಾ, ಕೃತವರ್ಮ.
ಹಾಗೆ ಕೃತವರ್ಮ. ಮತ್ತೊಂದು ಕೆಪ್ಪಾಚಾರರು, ಕೆಪ್ಪಾಚಾರರು.
ಎಂತದ್ದು ಹಾಗಲ್ವಾ ಅದು, ಕೃಪಾಚಾರ್ಯರು.
ಹ, ಅದೇ. ಆಮೇಲೆ ಮತ್ತೊಂದು ಅಸ್ವಸ್ಥವರ,
ಅಶ್ವತ್ಥ ಆಗ್ಲಿಲ್ಲ, ಅಶ್ವತ್ಥಾಮ ಇರ್ಬೇಕು
ಅಸ್ವಸ್ಥ. ಹೌದೌದು, ಅವರ ಮೂರು ಜನರ ಕಣ್ಣು ನೀರೊಳಗಿತ್ತು.
ನೀರೊಳಗೆ.
ನಾನು ನನ್ನ ಕಣ್ಣನ್ನು ತೆಗೆದು ನೀರೊಳಗೆ ಹಾಕಿದೆ.
ಮತ್ತೆ ಈಗ ಇಲ್ಲಿಗೆ ಬಂದದ್ದು ಹೇಗೆ?
ದೃಷ್ಟಿ ದೃಷ್ಟಿಯನ್ನು ತೆಗೆದು ನೀರೊಳಗಿದೆ.
ಆ ದೃಷ್ಟಿ
ಹೌದು, ಮೂರು ಜನರು ಹೇಳುವುದೊಂದೇ, ಮೇಲ್ಬಾ ಮೇಲ್ಬಾ ಮೇಲ್ಬಾ.
ಯಾವುದು? ಮೇಲಬ
ನಾನು ತಿಳ್ಕೊಂಡೆ ಎಲ್ಲಾದ್ರೂ ಅಡಿಕೆ ಗೊನೆ ತೆಗೀಲಿಕ್ಕೆ ಮೇಲ್ಬಾ ಅಂತ ಹೇಳುದು, ಅಡಿಕೆ ಗೊನೆ ತೆಗೀಲಿಕ್ಕೆ.
ಎಂತದ್ದು? ನೀರೊಳಗಿದ್ದದ್ದ?
ಹೌದು, ಅಷ್ಟೊತ್ತಿಗೆ ಒಂದು ಧ್ವನಿ ಬಂತು.
ಮತ್ತೆ ಯಾವುದು?
ಮೀನ್ಸ್
ಅದು ಎಂತದ?
ಅಲ್ಲಿ ಧ್ವನಿ ಬಂದದ್ದು ತರಂಗ ತರಂಗವಾಗಿ ಮೇಲೆ.
ನೀ
ಎಲ್ಲಾದ್ರೂ ಭೀಮಸೇನನ ಆಳುಗಳು ಇದ್ದರೆ ನಮಗೆ ಅಪಾಯ ಅಂತ ಬಂದದ್ದು ಅದು ಅದು.
ಆ ಹೆದರಿಕೊಂಡಿದೆ.
ಆದ್ದರಿಂದ ಎಲ್ಲರೂ ಮೇಲ್ ನಿಂತು ಕೇಳುದು ಒಂದೇ, ಕವರುವ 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 ಅಂತೇಳಿ.
ಎಂತದ್ದು?
ಸರಿ, ಕವರುವ.
ಮುತ್ತಿನ ಏಕಾವಳಿ ದರಗಳ ವೀರ ಮುದ್ರಿಕೆಯ
ಎಂತಾಯ್ತು ನಿನಗೆ?
ಹೋದ್ರೆ
ಎಂತಾಯ್ತು ಈಗ?
ಹೇಳಲಿಕ್ಕಾಗುದಿಲ್ಲ.
ಸರಿಯಾಗ್ಲಿಲ್ಲ? ಇಲ್ಲ. ಈಗ
ನೀವೇನೋ ಮೂರು ಸುತ್ತು ತಿರುಗಿದ್ರಿ, ಬಲಿರೆ ಅಬ್ಬಾಸ್ ಅಂತ ಹೇಳಿ ಹೊಡೆದ್ರಲ್ಲ,
ಬಲಿರೆ ಶಹಬಾಸ್.
ನಿಮಗೀಗ ಏನಾದದ್ದು?
ಸಂತೋಷವಾ ಸಂತೋಷ.
ನಿಮಗೇನೋ ಸಂತೋಷ ಆಯಿತು. ಇದರಲ್ಲಿ ಯಾರಾದ್ರೂ ನಮ್ಮ ಕುಟುಂಬದವರು ಇರ್ತಿದ್ರೆ ನನಗೆ ಸಂತಾಪ ಸೂಚಿಸಬೇಕು.
ಹೇಗೆ?
ಸಂತಾಪ ಸೂಚಿಸಬೇಕು.
ಅಯ್ಯೋ ದೇವರೇ, ನೀನೊಂದೊಂದು ಮಾತನಾಡ್ತಿ ಪುಣ್ಯಾತ್ಮ.
ನನಗೆ ಕಷ್ಟ ಆಗಿದೆ, ಮತ್ತೆ ನಿಮಗೆ ಎಷ್ಟು ಕಷ್ಟ ಆಗ್ಬೋದು?
ಸಂತೋಷವಾಯಿತು ನನಗೆ.
ಇಲ್ಲಿ ಇಲ್ಲಿ ಇದು ಬೇರೆ ಜಾಗ್ರತೆ. ನಾಳೆ ಏನಾದ್ರೂ ಅಪಪ್ರಚಾರ ಮಾಡಿದ್ರೆ ಜಾಗ್ರತೆ.
ಅದು ಬೇಕಾ ನಿನಗೆ?
ಇದಕ್ಕೆ ಹೆಚ್ಚು ಬೆಲೆ ಇರುವುದಿಲ್ಲ.
ಅದಕ್ಕೆ ಬೇಕಾ ಆಧಾರ ಸ್ತಂಭ ಬೇಕಾ ನಿನಗೆ?
ಇದನ್ನೊಂದು ತೆಗಿಬೇಡಿ, ಇದಕ್ಕೆ ಹೆಚ್ಚು ಬೆಲೆ ಇರುವುದಿಲ್ಲ.
ಯಾವುದಕ್ಕೆ?
ನಮ್ಮಲ್ಲಿ ಅಪ್ಪ ಅಪ್ಪ ಈಗ ಮಾತಾಡ್ತಾ ಇದೆ.
ಶಹಬಾಸ್ ಅಂದದ್ಯ
ಬೇಡ, ಸಾಕು ಸಾಕು ಸಾಕು, ಒಂದ್ಸಲ ಕೊಡಿ.
ಯಾಕೆ ನೀನು ಹೇಳಿದ್ಯಲ್ಲ, ಅಲ್ಲಿ ಗೌರವ ಗೌರವ ಮಾತನಾಡ್ತಾ ಇದ್ದ.
ಹಾ ಹೌದು.
ನನಗೆ ಬೇಕಾದ್ದು ಅದೇ ವಿಚಾರ.
ಓ,
ಸಂತೋಷವಾದಂತಹ ವಿಚಾರವನ್ನು ನೀನು ತಂದೊದಗಿಸಿದೆಯಲ್ಲ,
ಆದಷ್ಟು ಬೇಗ ಓಡಿ ಬಂದದ್ದು ಈ ಪ್ರಸಂಗ ಆದಷ್ಟು ಬೇಗ ಮುಗಿಬೇಕಂತ ಹೇಳಿ.
ಆ ಅದಕ್ಕೆ ಮುಗಿಸುವ.
ಹೌದು.
ಈಗ ನಿನ್ನ ಈಗ ನನಗಾದಂತಹ ಸಂತೋಷಕ್ಕೆ ನಿನಗೆ ಒಂದು ಕೊಡಬೇಕು ಅಂತ ಇದ್ದೇನೆ.
ವಾ, ಸಂತೋಷ. ಓ, ಯಾವ್ದ್ರಲ್ಲಿ ಬೇಡ, ಕೈಯಲ್ಲಿ ಕೊಟ್ಟಾಗಲೇ ಹೀಗಾಯ್ತು, ನೀವು ಅದರಲ್ಲಿ ಕೊಟ್ಟಾಗ ಹೇಗೆ?
ಕೊಡಬೇಕು. ಇದರಲ್ಲೆಲ್ಲೂ ಹಾಗೆಲ್ಲ ಯೋಚನೆ ಮಾಡಬೇಡ.
ಇಲ್ಲ
ಇದು ಏಕಾವಳಿ ಸರ.
ಅಯ್ಯಪ್ಪ, ಇದು ಮುತ್ತಿನ ಏಕೆ ಹಾವಳಿ ಸರ, ಹಾವಳಿ ಸರ.
ಮುತ್ತಿನ ಏಕೆ ನೀನು ಬಂದೇ ಆವಳಿ ಅಂತ ಇದ ಇಗೋ ಇಗೋ ಹಾಕಿದೆ.
ಆಯ್ತು ಆಯ್ತು. ದಾರ ಎಲ್ಲಿ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಅದು
ಇಷ್ಟು ಬಾರದ್ದು ಸಾಕು ಸಾಕು. ಇನ್ನು ಬೇರೆ ಏನಾದ್ರೂ ಕೊಡ್ಲಿಕ್ಕಿದ್ರೆ ಈಗಲೇ ಕೊಡಿ, ನಾನು ಕೊಡ್ಲಿಕ್ಕೆ ಆಗುದಿಲ್ಲ.
ಈಗ ಅಯ್ಯೋ ಸಾಕಾಗುವುದಿಲ್ಲ. ಇವತ್ತಿಗೆ ಮತ್ತೊಂದು ನಿನಗೆ ಕೊಡ್ತಾ ಇದ್ದೇನೆ.
ಯಾವುದು?
ಎಡದ ಬೆರಳ, ಕಿರು ಬೆರಳ ಉಂಗುರ.
ಸುಗಂಧಯುಕ್ತವಾದದ್ದೇ.
ಆ
ನಿಮ್ಮ ನಿಮ್ಮ ಉಂಗುರ ನಿಮ್ಮ ಉಂಗುರವನ್ನು ನಾನು ಎಲ್ಲಿ ಹಾಕೋದು?
ಈಗ ಕೈ ಕೊಡು.
ಸೊಂಟಕ್ಕೆ ಹಾಕೋದು, ಕುತ್ತಿಗೆಗೆ ಹಾಕೋದು?
ಯಾಕೆ ಕೈಗೂ ಹಾಕುದಿಲ್ಲ?
ನಿಮ್ಮ ಎಳೆದ ಬೆರಳಂತಂದ್ರೆ ನಾನು ಸೊಂಟಕ್ಕಿದ್ದು ತೋರ ಉಂಟು, ನಾನು ಎಲ್ಲಿ ಹಾಕೊಳ್ಳೋದು?
ಅಲ್ಲ, ಸೊಂಟಕ್ಕೂ ಹಾಕಬೇಡ, ಕೈಗೂ ಹಾಕಬೇಡ.
ಓ ಹೌದಾ?
ಮನೆಯಲ್ಲಿ ತೆಗೆದಿರಿಸು, ಮತ್ತೊಂದು ಕಾಲಕ್ಕೆ ಯಾವಾದ್ರೂ ಬೇಕಾದಿತ್ತು.
ನನ್ನ ಹಿತೈಷಿಗಳಿದ್ದಾರೆ, ಅವ್ರ ಹತ್ರ ಕೊಡಿ ಹಿಂದೆ.
ಯಾಕೆ ಹಾಗೆ ಆಗುದಿಲ್ಲ? ಅದು ನಿನಗೆ ನಿನಗೆ ಈಗ
ಆಯ್ತು ರಾಯರೇ, ಹಾಗಾದ್ರೆ ಆಯ್ತು.
ಎಂತದ್ದು ಭಾರ ಆಗ್ತದ?
ಅದು ಭಾರ ಆಯ್ತು ರಾಯರೇ, ನಾನಿನ್ನು ಹೋಗ್ಲಾ?
ನೀನು ಮುಂದುವರಿಸು, ನಿನಗೊಂದು ಸನ್ಮಾನ ಮಾಡಬೇಕು ಅಂತ ಇದ್ದೇನೆ.
ಆಯ್ತು.
ಈ ಕಥೆ ಮುಗಿಲಿ, ಆಮೇಲೆ ಮಾಡುವ ಕಥೆ ಅಲ್ಲ, ಕೌರವನ ಕಥೆ ಮುಗಿಲಿಯಾ?
ಸದ್ಯಕ್ಕೆ ಕತೆ ಮುಗಿದ ಮೇಲೆ ಮತ್ತೆ ಯಾರು ಇರ್ತಾರೆ? ಆಯ್ತು, ಅಷ್ಟೊತ್ತಿಗೆ ನನ್ನ ನನ್ನ ಸೊಂಟವು ಹೋಗಿರ್ತದೆ.
ಹೋಗ್ ಹೋಗ್
ಸೊಂಟ ಹೋದ್ಮೇಲೆ ಸನ್ಮಾನ ಯಾರಿಗೆ ಬೇಕು?
ಹೋಗಿದೆ ಇದು, ಹೋಗಿದ.
ಆಯ್ತು ಆಯ್ತು ಅಯ್ಯೋ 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 ಅಯ್ಯೋ.
ಆಹಾ ಸಂತೋಷವಾದಂತಹ ವಿಚಾರ. ಕೌರವ ಅಲ್ಲಿದ್ದಾನೆ ಅಂತ ಅದನ್ನು ಬಿಡಬಾರ್ದು. ನಾನೇ ಹೋಗುವುದಲ್ಲ, ನನ್ನ ಅಣ್ಣನಿಗೆ ವಿಚಾರವನ್ನು ಅರುಹಬೇಕು. ನಡೆಯುತ್ತೇನೆ, ನಡೆಯುತ್ತೇನೆ.
ಲಾಲಿಸಿ.